ಜೆಡಿಎಸ್ ಪಕ್ಷಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕಾಗುತ್ತೆ. ಜೆಡಿಎಸ್ ವರಿಷ್ಠರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಕಾಣಿಸಿಕೊಂಡಿದ್ದಾರೆ. ಪಕ್ಷವನ್ನ ಬಲಪಡಿಸೋದು ನಿಖಿಲ್ ಕುಮಾರಸ್ವಾಮಿಯ ಮೇನ್ ಇಂಟೆನ್ಷನ್ ಆಗಿದೆ. ಸತತ ಸೋಲು ಕಂಡಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷ ಕಟ್ಟೋಕೆ ಸಾಧ್ಯವಾ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡುತ್ತೆ. ಗೌಡ್ರ ಕುಟುಂಬಕ್ಕೆ ತಮ್ಮ ವಾರಸುದಾರರನ್ನ ಬೆಳೆಸೋದು ಹಾಗೂ ಪಕ್ಷವನ್ನ ಉಳಿಸಿಕೊಳ್ಳೋದು ಅನಿವಾರ್ಯತೆಯಾಗಿದೆ. ಒಂದು ಹಂತದಲ್ಲಿ ನಿಖಿಲ್ ರಾಜಕೀಯದಿಂದ ದೂರ ಉಳಿಯೋದಕ್ಕೆ ನಿರ್ಧಾರ ಮಾಡಿರುತ್ತಾರೆ. ಚನ್ನಪಟ್ಟಣದಲ್ಲಿ ಅನಿವಾರ್ಯವಾಗಿ ನಿಖಿಲ್ಗೆ ಟಿಕೆಟ್ ಅನ್ನ ಕೊಡಲಾಗುತ್ತೆ. ಈಗ ನಿಖಿಲ್ಗೆ ಪಕ್ಷದ ನೊಗ ಹೊರಿಸೋದು ಕೂಡ ಗೌಡ್ರ ಕುಟುಂಬಕ್ಕೆ ಅನಿವಾರ್ಯವಾಗಿದೆ. ಜೆಡಿಎಸ್ ನೊಗ ಹೊರೋಕೆ ನಿಖಿಲ್ ಕುಮಾರಸ್ವಾಮಿಗೆ ಸಾಧ್ಯನಾ? ಜೆಡಿಎಸ್ ಪಕ್ಷಕ್ಕೆ ನಿಖಿಲ್ ಕುಮಾರಸ್ವಾಮಿ ಅನಿವಾರ್ಯನಾ? ಜೆಡಿಎಸ್ ಪಕ್ಷಕ್ಕೆ ಈಗ ಅಳಿವು ಉಳಿವಿನ ಪ್ರಶ್ನೆ. ರಾಜ್ಯ ಜೆಡಿಎಸ್ ನೊಗವನ್ನ ಯಾರ ಕೈಲಾದರೂ ಕೊಡಲೇಬೇಕಾದ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ರಾಜ್ಯ ರಾಜಕೀಯದಲ್ಲಿ ಆಕ್ಟಿವ್ ಆಗಿ ರಾಜ್ಯಾದ್ಯಂತ ಸುತ್ತಾಡಿ ಪಕ್ಷ ಸಂಘಟನೆ ಮಾಡಿದ್ರೆ ಮಾತ್ರ ಮುಂದಿನ ಚುನಾವಣೆಯಷ್ಟೊತ್ತಿಗೆ ಚೇತರಿಕೆ ಸಾಧ್ಯ. ಆದರೆ ದೇವೇಗೌಡರಿಗೆ ವಯಸ್ಸಾಗಿದೆ. ಅವರು ರಾಜ್ಯವನ್ನ ಸುತ್ತಾಡಿ ಪಕ್ಷ ಸಂಘಟನೆ ಮಾಡೋದು ಬಹಳ ಕಷ್ಟ. ಇನ್ನ ಕುಮಾರಸ್ವಾಮಿಯವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ಹೀಗಾಗಿ ಅವರ ಕೆಲಸಗಳ ಮಧ್ಯೆ ಪಕ್ಷವನ್ನ ಸಂಘಟನೆ ಮಾಡೋದು ಬಹಳ ಕಷ್ಟ ಸಾಧ್ಯದ ಮಾತು. ಹೀಗಿರ್ಬೇಕಾದ್ರೆ ಜೆಡಿಎಸ್ ಪಕ್ಷಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕಾಗತ್ತೆ. ಸಹಜವಾಗಿಯೇ ಜೆಡಿಎಸ್ ವರಿಷ್ಠರಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಕಾಣಿಸಿಕೊಂಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಯ ಲೀಡರ್ಶಿಪ್ನಲ್ಲಿ ಜೆಡಿಎಸ್ಗೆ ಚೈತನ್ಯವನ್ನ ತುಂಬುವಂತಹ ಪ್ರಯತ್ನಗಳು ಸ್ಟಾರ್ಟ್ ಆಗಿದೆ. ಆಲ್ರೆಡಿ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಪ್ರವಾಸವನ್ನ ಕೈಗೊಂಡಿದ್ದಾರೆ. ರಾಜ್ಯದ ಮೂಲೆ ಮೂಲೆ ಸುತ್ತೋದು, ಜೆಡಿಎಸ್ ಸ್ಥಳೀಯ ಮುಖಂಡರ ವಿಶ್ವಾಸವನ್ನ ಗಳಿಸೋದು, ಆ ಮೂಲಕ ಪಕ್ಷವನ್ನ ಬಲಪಡಿಸೋದು ನಿಖಿಲ್ ಕುಮಾರಸ್ವಾಮಿಯ ಮೇನ್ ಇಂಟೆನ್ಷನ್ ಆಗಿದೆ. ಆದ್ರೆ ಇನ್ನು ರಾಜಕೀಯದಲ್ಲಿ ಪ್ರಬುದ್ಧತೆ ಇಲ್ಲದ, ಹೆಚ್ಚು ಜನಸಂಪರ್ಕ ಇಲ್ಲದ ಹಾಗೂ ತಾವೇ ಸ್ವತಃ ಮೂರು ಬಾರಿ ಸತತ ಸೋಲು ಕಂಡಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷ ಕಟ್ಟೋಕೆ ಸಾಧ್ಯವಾ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡುತ್ತೆ. ಜೆಡಿಎಸ್ನಲ್ಲಿ ಬೇರೆ ಯಾರಿದ್ದಾರೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ನಾಯಕರು ಬಹಳ ವಿರಳ ಆಗಿದ್ದಾರೆ. ಜಿ ಟಿ ದೇವೇಗೌಡರಂಥವರು ಇದ್ರೂ ಕೂಡ ಅವರು ಪಕ್ಷದಿಂದ ಅಂತರವನ್ನ ಕಾಯ್ದುಕೊಂಡೇ ಬಂದಿದ್ದಾರೆ. ಹೀಗಿರ್ಬೇಕಾದ್ರೆ ದೇವೇಗೌಡರು ಹಾಗೂ ಕುಮಾರಸ್ವಾಮಿಗೆ ನಿಖಿಲ್ ಕುಮಾರಸ್ವಾಮಿಯವರನ್ನ ರಾಜ್ಯದಲ್ಲಿ ನಾಯಕರನ್ನಾಗಿ ಬೆಳೆಸೋದು ಹಾಗೂ ಜೆಡಿಎಸ್ ಪಕ್ಷವನ್ನ ಉಳಿಸೋದು ಅನಿವಾರ್ಯತೆ ಆಗಿದೆ. ಯಾರು ಏನೇ ಹೇಳಿದ್ರು ಕೂಡ ಜೆಡಿಎಸ್ ಪಕ್ಷ ಸದ್ಯ ಕುಟುಂಬಕ್ಕೆ ಸೀಮಿತವಾದಂತಹ ಪಕ್ಷ. ಪ್ರಮುಖ ಹುದ್ದೆಗಳೆಲ್ಲ ಅಂದ್ರೆ ಟಾಪ್ ಡೆಸಿಗ್ನೇಷನ್ಗಳನ್ನ ಎರಡು ಮೂರು ದಶಕಗಳಿಂದ ಗೌಡ್ರ ಕುಟುಂಬವೇ ನಿಭಾಯಿಸಿಕೊಂಡು ಬಂದಿದೆ. ಬೇರೆಯವರನ್ನ ಆ ಹುದ್ದೆಯಲ್ಲಿ ತಂದು ಕೂರಿಸಿದ್ರು ಕೂಡ ಕೀಲಿಕೈ ಮಾತ್ರ ಗೌಡ್ರ ಕುಟುಂಬದ ಬಳಿ ಇರುತ್ತೆ.
ಈಗಲೂ ಸಹ ಪರಿಸ್ಥಿತಿ ಚೇಂಜ್ ಆಗಿಲ್ಲ. ಜೆಡಿಎಸ್ ಅಂದ್ರೆ ಗೌಡ್ರ ಕುಟುಂಬ, ಗೌಡ್ರ ಕುಟುಂಬ ಅಂದ್ರೆ ಜೆಡಿಎಸ್ ಅಂತ ಹೇಳ್ತಾರೆ. ಹೀಗಾಗಿ ಗೌಡ್ರ ಕುಟುಂಬಕ್ಕೆ ತಮ್ಮ ವಾರಸುದಾರರನ್ನ ಬೆಳೆಸೋದು ಹಾಗೂ ಪಕ್ಷವನ್ನ ಉಳಿಸ್ಕೊಳ್ಳೋದು ಅನಿವಾರ್ಯತೆಯಾಗಿದೆ. ಆದ್ರೆ ವರ್ಷದ ಹಿಂದೆ ಆಗಿದ್ರೆ ಗೌಡ್ರ ಕುಟುಂಬಕ್ಕೆ ಮೂವರು ಲೀಡರ್ ಸಿಗ್ತಾ ಇದ್ರು. ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಹಾಗೂ ರೇವಣ್ಣ ಅವರ ಮಕ್ಕಳಾದ ಪ್ರಜ್ವಲ್ ರೇವಣ್ಣ ಮತ್ತು ಸೂರಜ್ ರೇವಣ್ಣ. ಆದ್ರೆ ರೇವಣ್ಣ ಅವರ ಮಕ್ಕಳು ಬೇರೆ ಬೇರೆ ಆರೋಪಗಳಿಂದ ಕಾನೂನು ಕಂಟಕದಲ್ಲಿ ಸಿಲುಕೊಂಡಿದ್ದಾರೆ. ಇದರಿಂದ ಜನರಲ್ಲಿ ಇವರ ಬಗ್ಗೆ ಬೇರೆಯದ ರೀತಿಯಾದಂತಹ ಅಭಿಪ್ರಾಯ ಉಂಟಾಗಿದೆ. ಹೀಗಾಗಿ ಉಳಿದಿರೋದು ನಿಖಿಲ್ ಕುಮಾರಸ್ವಾಮಿ ಅವರು ಮಾತ್ರ. ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ಜೆಡಿಎಸ್ನ ಯುವ ಘಟಕದ ಅಧ್ಯಕ್ಷ ಸ್ಥಾನವನ್ನ ನಿಭಾಯಿಸ್ತಾ ಇದ್ದಾರೆ. ಜೊತೆಗೆ ಮೂರು ಚುನಾವಣೆಗಳನ್ನ ಎದುರಿಸಿದ್ದಾರೆ. ಆದರೆ ಮೂರೂ ಚುನಾವಣೆಗಳನ್ನ ಅವರು ಹೀನಾಯವಾಗಿ ಸೋತಿದ್ದಾರೆ. ಅವರ ಕುಟುಂಬದ ಭದ್ರಕೋಟೆಯ ಕ್ಷೇತ್ರಗಳಲ್ಲೇ ನಿಖಿಲ್ ಕುಮಾರಸ್ವಾಮಿ ಸೋತಿದ್ದಾರೆ. ಇದು ಅವರಿಗೆ ನುಂಗಲಾರದ ತುತ್ತಾಗಿದೆ. ಇನ್ನ ಈ ಮಧ್ಯೆ ನಿಖಿಲ್ ಕುಮಾರಸ್ವಾಮಿ ಅವರು ಅನಿವಾರ್ಯವಾಗಿ ಪಕ್ಷವನ್ನ ಕಟ್ಟುವಂತಹ ಸಾಹಸಕ್ಕೆ ಇದೀಗ ಕೈ ಹಾಕಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ. ಆಗ ಕಾಂಗ್ರೆಸ್ ಜೊತೆ ಜೆಡಿಎಸ್ ಮೈತ್ರಿಯಾಗಿರುತ್ತೆ. ಇತ್ತ ಸುಮಲತಾ ಅಂಬರೀಶ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರ್ತಾರೆ. ಕಾಂಗ್ರೆಸ್ ಬೆಂಬಲ ಹಾಗೂ ಏಳಕ್ಕೆ ಏಳು ಜೆಡಿಎಸ್ ಶಾಸಕರಿದ್ರೂ ಕೂಡ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸುಮಲತಾ ಅಂಬರೀಶ್ ಅವರ ವಿರುದ್ಧ ಹೀನಾಯವಾಗಿ ಸೋಲ್ತಾರೆ. ಇದು ಅವರಿಗೆ ಮೊದಲ ಚುನಾವಣೆ ಹಾಗೂ ಮೊದಲ ಸೋಲಾಗಿತ್ತು. ನಂತರ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ರಾಮನಗರ ಕ್ಷೇತ್ರ ಜೆಡಿಎಸ್ನ ಭದ್ರಕೋಟೆಯಾಗಿತ್ತು. ಗೌಡರ ಕುಟುಂಬವೇ ಅಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿದ್ರು. ಆದ್ರೆ ಸುಲಭವಾಗಿ ಗೆಲ್ಲಬೇಕಾಗಿದ್ದಂತಹ ಕ್ಷೇತ್ರದಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲು ಕಾಣ್ತಾರೆ. ರಾಮನಗರ ಜೆಡಿಎಸ್ನ ಭದ್ರಕೋಟೆ ಮತ್ತು ಕುಮಾರಸ್ವಾಮಿ ಕುಟುಂಬದ ಪ್ರಭಾವಿ ಕ್ಷೇತ್ರವೆಂದೇ ಪರಿಗಣಿಸಲಾಗಿತ್ತು. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಎಚ್ ಎ ಇಕ್ಬಾಲ್ ಹುಸೇನ್ ವಿರುದ್ಧ ನಿಖಿಲ್ ಕುಮಾರಸ್ವಾಮಿ ಸೋಲ್ತಾರೆ. ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂತಹ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ವಿರುದ್ಧ ಸ್ಪರ್ಧೆ ಮಾಡ್ತಾರೆ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಲೋಕಸಭೆಗೆ ಹೋಗಿದ್ರಿಂದ ಅಲ್ಲಿ ರಾಜೀನಾಮೆ ನೀಡಿದ್ರಿಂದ ಸ್ಥಾನ ತೆರವಾಗುತ್ತೆ. ಈ ಚುನಾವಣೆಯಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಹೀನಾಯವಾಗಿ ಸೋಲ್ತಾರೆ. ಜೆಡಿಎಸ್ ಹಾಗೂ ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾಗಿದ್ದ ನಿಖಿಲ್ ಕುಮಾರಸ್ವಾಮಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ವಿರುದ್ಧ ಇಪ್ಪತ್ತು ಸಾವಿರಕ್ಕೂ ಅಧಿಕ ಮತಗಳಿಂದ ಸೋಲು ಕಾಣ್ತಾರೆ. ನಿಖಿಲ್ ಕುಮಾರಸ್ವಾಮಿಯವರು ರಾಜಕೀಯ ಹಿನ್ನೆಲೆಯ ಕುಟುಂಬದಿಂದ ಬಂದವರು. ತಾತ ದೇವೇಗೌಡರು ಮಾಜಿ ಪ್ರಧಾನಿ, ತಂದೆ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ. ಅಷ್ಟೇ ಯಾಕೆ, ತಾಯಿ ಮಾಜಿ ಶಾಸಕಿ. ಹೀಗಿದ್ರೂ ಕೂಡ ನಿಖಿಲ್ ರಾಜಕೀಯವಾಗಿ ಪಕ್ವವಾಗಿಲ್ಲ. ನಿಖಿಲ್ ರಾಜಕೀಯ ಕ್ಷೇತ್ರಕ್ಕಿಂತ ಆರಂಭದಲ್ಲಿ ಸಿನಿಮಾ ಫೀಲ್ಡ್ನಲ್ಲಿ ಹೆಚ್ಚಾಗಿ ಗುರುತಿಸಿಕೊಂಡವರು. ಆದರೆ ಅಲ್ಲೂ ಕೂಡ ಅವರು ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ಸು ಕಂಡಿರಲಿಲ್ಲ. ಮತ್ತೆ ರಾಜಕೀಯದತ್ತ ಮುಖ ಮಾಡ್ತಾರೆ. ಇದೀಗ ಸಕ್ರಿಯವಾಗಿ ರಾಜಕೀಯದಲ್ಲಿ ಆಕ್ಟಿವ್ ಆಗಿದ್ದಾರೆ. ಆದರೆ ರಾಜಕೀಯವಾಗಿ ಪಕ್ವವಾಗಲು ಇನ್ನಷ್ಟು ಸಮಯದ ಅವಕಾಶ ಹಾಗೂ ಅನುಭವದ ಅಗತ್ಯ ಇದೆ. ಒಂದು ಹಂತದಲ್ಲಿ ನಿಖಿಲ್ ರಾಜಕೀಯದಿಂದ ದೂರ ಉಳಿಯೋದಕ್ಕೆ ನಿರ್ಧಾರ ಮಾಡಿರ್ತಾರೆ. ಕುಮಾರಸ್ವಾಮಿಯವರು ಕೂಡ ನಿಖಿಲ್ಗೆ ಸದ್ಯಕ್ಕೆ ರಾಜಕೀಯ ಬೇಡ ಅಂತ ಹೇಳಿರ್ತಾರೆ. ಆದ್ರೆ ಚನ್ನಪಟ್ಟಣದಲ್ಲಿ ಅನಿವಾರ್ಯವಾಗಿ ನಿಖಿಲ್ಗೆ ಟಿಕೆಟ್ ಅನ್ನ ಕೊಡಲಾಗತ್ತೆ. ಈಗ ನಿಖಿಲ್ಗೆ ಪಕ್ಷದ ನೊಗ ಹೊರಿಸೋದು ಕೂಡ ಗೌಡ್ರ ಕುಟುಂಬಕ್ಕೆ ಅನಿವಾರ್ಯವಾಗಿದೆ. ನಿಖಿಲ್ ಕುಮಾರಸ್ವಾಮಿಯವರು ತಳಮಟ್ಟದಲ್ಲಿ ಕಾರ್ಯಕರ್ತರಲ್ಲಿ ಬೆರೆಯುತ್ತಾ ಪಕ್ಷ ಕಟ್ಟಿದ ಅನುಭವ ಇಲ್ಲ. ಬಹುಶಃ ಅವರು ರಾಜಕೀಯವಾಗಿ ಅಷ್ಟೊಂದು ಸಕ್ರಿಯವಾಗಿಲ್ಲದೆ ಇರೋದು ಕೂಡ ಇದಕ್ಕೆ ರೀಸನ್ ಇರಬಹುದು. ಪಕ್ಷ ಸಂಘಟನೆಗೆ ತಳಮಟ್ಟದಲ್ಲಿ ಕಾರ್ಯಕರ್ತರಲ್ಲಿ ಬೆರೆಯೋದು ಅತ್ಯಂತ ಅಗತ್ಯವಾಗಿದೆ. ಬಿಜೆಪಿ ಹಾಗೂ ಜೆಡಿಎಸ್ ಜಂಟಿಯಾಗಿ ಮೂಡಾ ವಿಚಾರದಲ್ಲಿ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಂತಹ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಈ ಪ್ರಯತ್ನವನ್ನ ಮಾಡಿರ್ತಾರೆ. ಆದ್ರೆ ಇದರಲ್ಲಿ ನಿರಂತರತೆಯನ್ನ ಕಾಪಾಡಿಕೊಳ್ಳೋದು ರಾಜಕೀಯದಲ್ಲಿ ಅತ್ಯಗತ್ಯ. ಇದರಲ್ಲಿ ನಿಖಿಲ್ ಬಹಳ ಹಿಂದೆ ಇದ್ದಾರೆ. ಇನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಜೆಡಿಎಸ್ ಪರಿಸ್ಥಿತಿ ಕೂಡ ಅಷ್ಟೊಂದು ಉತ್ತಮವಾಗಿಲ್ಲ. ಹಳೆ ಮೈಸೂರು ಭಾಗದಲ್ಲಿ ಬಿಟ್ರೆ ಜೆಡಿಎಸ್ ಬೇರೆ ಎಲ್ಲೂ ಕೂಡ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಜೆಡಿಎಸ್ ಬಹುತೇಕ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡಿದೆ. ಹಳೆ ಮೈಸೂರು ಭಾಗದಲ್ಲೂ ಕೂಡ ಮೊದಲಿದ್ದಷ್ಟು ಶಕ್ತಿ ಅದಕ್ಕಿಲ್ಲ. ಇನ್ನ ಜೆಡಿಎಸ್ನಲ್ಲಿ ದೊಡ್ಡ ವರ್ಚಸ್ವಿ ನಾಯಕರು ಕೂಡ ಯಾರೂ ಇಲ್ಲ. ಇಲ್ಲಿಯವರೆಗೂ ಅವರ ಕ್ಷೇತ್ರದಲ್ಲಿ ಅವರು ಗೆದ್ರೆ ಸಾಕು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಪಕ್ಷವನ್ನ ಹೇಗೆ ಮುನ್ನಡೆಸ್ತಾರೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಆದ್ರೆ ನಿಖಿಲ್ ನಾಯಕತ್ವ ಜೆಡಿಎಸ್ಗೆ ಹಾಗೂ ಗೌಡರ ಕುಟುಂಬಕ್ಕೆ ಬಹಳ ಅನಿವಾರ್ಯವಾಗಿದೆ. ಒಂದ್ ರೀತಿಯಲ್ಲಿ ಹೇಳಬೇಕು ಅಂದ್ರೆ ನಿಖಿಲ್ ಕುಮಾರಸ್ವಾಮಿಗೆ ರಾಜಕೀಯವಾಗಿ ಬೆಳೆಯಲು ಇದೊಂದು ಅದ್ಭುತ ಅವಕಾಶ ಕೂಡ ಹೌದು. ಯಾಕಂದ್ರೆ ನಿಖಿಲ್ ಕುಟುಂಬ ರಾಜಕಾರಣದ ಹಿನ್ನೆಲೆಯಿಂದ ಬಂದವರು. ಇದು ಅವರಿಗೆ ಒಂದು ರೀತಿಯಲ್ಲಿ ಅನುಕೂಲಕರ. ರಾಜಕೀಯವಾಗಿ ಯಾವ ಪಟುಗಳನ್ನ ಯಾವ ಟೈಮ್ನಲ್ಲೇ ಇಡಬೇಕು ಎಂಬ ಪಾಠವನ್ನ ಎಚ್ ಡಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರು ಅವರಿಂದ ಪಾಠ ಸಿಗುತ್ತೆ. ಸದ್ಯ ರಾಜಕೀಯದಲ್ಲಿ ಎಚ್ ಡಿ ದೇವೇಗೌಡರು ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅವರು ಇಟ್ಟಂತಹ ಪಟುಗಳು ಗಮನಾರ್ಹವಾದದ್ದು. ಇದೀಗ ಮುಂದಿನ ತಲೆಮಾರಿಗೆ ಪಕ್ಷವನ್ನ ಕಟ್ಟಿ ಬೆಳೆಸುವಂತಹ ನಿಟ್ಟಿನಲ್ಲಿ ತಾತ ಹಾಗೂ ತಂದೆಯ ಪಾಠ ಮಹತ್ವದಾಗಿದೆ.
ನಿಖಿಲ್ಗೆ ಇದು ರಾಜಕೀಯವಾಗಿ ಬೆಳೆಯಲು ಸದಾವಕಾಶವಾಗಿದೆ. ಜೊತೆಗೆ ನಿಖಿಲ್ ಮೂರು ಬಾರಿ ಸೋತಿರೋದ್ರಿಂದ ಅವರ ಬಗ್ಗೆ ಜನರಲ್ಲೂ ಕೂಡ ಸಿಂಪತಿ, ಅನುಕಂಪ ಕೂಡ ಇದ್ದೇ ಇರುತ್ತೆ. ಜೊತೆಗೆ ಕುಟುಂಬದಲ್ಲಿ ಕಾಂಪಿಟೇಟರ್ಗಳು ಯಾರೂ ಇಲ್ಲ. ಹೀಗಾಗಿ ಪಕ್ಷವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡು ಪ್ರಬಲವಾಗಿ ಸಂಘಟನೆ ಮಾಡಿದ್ರೆ ಜೆಡಿಎಸ್ ಪಕ್ಷ ಸಂಪೂರ್ಣ ನಿಖಿಲ್ ಕುಮಾರಸ್ವಾಮಿಯ ಕೈಗೆ ಸಿಕ್ಕೇ ಸಿಗುತ್ತೆ. ಇನ್ನು ರಾಜ್ಯದಲ್ಲಿ ಜೆಡಿಎಸ್ಗೆ ತನ್ನದೇ ಆದಂತಹ ಕಾರ್ಯಕರ್ತರ ಪಡೆ ಇದೆ. ಜೊತೆಗೆ ಈಗಲೂ ಕೂಡ ಬಹುತೇಕ ಗೌಡರು ಜೆಡಿಎಸ್ ಪಕ್ಷವನ್ನೇ ಬೆಂಬಲಿಸ್ತಾರೆ. ಒಕ್ಕಲಿಗ ಸಮುದಾಯಕ್ಕೆ ಜೆಡಿಎಸ್ ಒಂದು ರೀತಿಯಲ್ಲಿ ರಾಜಕೀಯ ಅಸ್ಮಿತೆಯಾಗಿದೆ. ಇದು ನಿಖಿಲ್ಗೆ ಪ್ಲಸ್ ಪಾಯಿಂಟ್. ಎಚ್ ಡಿ ದೇವೇಗೌಡರು ವಯಸ್ಸಾಗ್ತಾ ಇದ್ದಂತೆ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಸ್ ನಾಯಕರಾಗ್ತಾರೆ. ಆದರೆ ಭವಿಷ್ಯದಲ್ಲಿ ಉತ್ತರಾಧಿಕಾರಿಯಾಗಬೇಕಾದವರು ನಿಖಿಲ್ ಕುಮಾರಸ್ವಾಮಿ. ಜೆಡಿಎಸ್ ಪಕ್ಷದ ಅಸ್ಮಿತೆ ನಿಖಿಲ್ಗೆ ಭವಿಷ್ಯದಲ್ಲಿ ರಾಜಕೀಯದ ನಾಯಕತ್ವವನ್ನ ನೀಡಲು ಉತ್ತಮ ಅವಕಾಶವಾಗಿದೆ. ಆದರೆ ಇದನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ರೀತಿಯಲ್ಲಿ ಬಳಸ್ಕೊಳ್ತಾರೆ ಅನ್ನೋದು ಮುಖ್ಯ ಆಗಿದೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ರಾಜಕೀಯವಾಗಿ ಬೆಳೆಯಲು ಅವರ ವಯಸ್ಸು ಕೂಡ ಒಂದು ರೀತಿಯಲ್ಲಿ ಅನುಕೂಲಕಾರಿ. ರಾಜಕೀಯ ಪಟುಗಳನ್ನ ಕಲಿಯಲು ಅವರಿಗೆ ಸಾಕಷ್ಟು ಸಮಯಾವಕಾಶ ಇದೆ. ಅಷ್ಟೇ ಅಲ್ಲದೆ ರಾಜಕೀಯದಲ್ಲಿ ಯುವ ಪ್ರಾತಿನಿಧ್ಯ ಹೆಚ್ಚಾಗಬೇಕು ಎಂಬ ಅಭಿಪ್ರಾಯ ಕೂಡ ಇದೆ. ಹೀಗಾಗಿ ಯುವಕರನ್ನ ಸೆಳೆಯಲು ನಿಖಿಲ್ ಕುಮಾರಸ್ವಾಮಿ ಅವರು ಆಕ್ಟಿವ್ ಆಗಿ ತೊಡಗಿಸಿಕೊಂಡ್ರೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲದೆ ಅವರು ಸಿನಿಮಾ ಹಿನ್ನೆಲೆಯಿಂದ ಬಂದವರು. ಹೀಗಾಗಿ ನಿಖಿಲ್ ಹೋದಲ್ಲೆಲ್ಲ ಅವರನ್ನ ನೋಡಲು ಜನ ಆಗಮಿಸ್ತಾರೆ. ಮೈಸೂರು ಬೆಂಗಳೂರು ಪಾದಯಾತ್ರೆಯ ಟೈಮ್ನಲ್ಲಿ ನಿಖಿಲ್ ಅವರನ್ನ ನೋಡಲು ಜನರು ಕುತೂಹಲದಿಂದ ಕೆಲವು ಕಡೆಯಲ್ಲಿ ಸೇರ್ತಾ ಇದ್ರು. ಇದು ಅವರಿಗೆ ರಾಜಕೀಯವಾಗಿಯೂ ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಆದರೆ ನಿಖಿಲ್ ಕುಮಾರಸ್ವಾಮಿ ಅವರು ಇದನ್ನೆಲ್ಲವನ್ನು ಕೂಡ ಹೇಗೆ ಬಳಸ್ಕೊಳ್ತಾರೆ? ದೇವೇಗೌಡರಿಗೆ ಹಾಗೂ ಕುಮಾರಸ್ವಾಮಿಗೆ ಸಿಕ್ಕಂತಹ ಜನ ಬೆಂಬಲ ನಿಖಿಲ್ಗೂ ಸಿಗುತ್ತಾ? ಕಾದು ನೋಡಬೇಕಾಗಿದೆ.